ಏ ಸುಬ್ಬಿ, ಮಾನ ಮರ್ಯಾದೆ ಏನು ಇಲ್ವೇನೆ ನಿನಗೆ? ಅಲ್ಲ, ಎಟ್ಟೋಗುತ್ರುನು ಇನ್ನ ನನ್ನ ಗಂಡನ ತಕ್ಕೆ ಸುತ್ತಾರ್ಕೊಂಬತ್ತಿಯಲ್ಲಿ ನನ್ನ ಗಂಡನ ನಿಮ್ಮಂತಕ್ಕೆ ಯಾಕೆ ಬಿಡಿಸ್ಕೊಂಬದ್ ನೀನು? ಏನೇ? ಏಯ್ ಸುಬ್ಬಿ, ಬಾರೆ, ಒಂದು ರವಟ್ ವಾರಕ್ ಬಾರೆ ನೀನು, ವಾರಕ್ ಬಾ. ಹಾಂ, ನಿನ್ನ ಯೋಟೋಗುತ್ರುನು ಹೋಗ್ತೇ ಇಲ್ಲ ಅಂತೀಯಲ್ಲಿ. ನನ್ನ ಹಂಗೆ ಉಗುಳಾರೇ ಇಲ್ಲ ನಿನ್ನ. ನಿನ್ನ ಹೆಂಗೆ ಉಗುಳ್ಬೇಕೆ ನಿನ್ನ? ಎದ್ದಾಗ ಬೈನಾಗ ಎದ್ದಾಗ ಬೈನಾಗ ಉಗುಳ್ತಾ ಇದ್ರು ನಿನಗೆ ಏನು ಅನ್ಸಲ್ವೇನಿ? ಬಾರೆ ಬಾರೆ ಲವಡಿ ಬಾರೆ, ನಿನ್ ಮಾನ ಮರ್ಯಾದೆ ಇಲ್ವೇನೆ? ನನ್ಗ್ಯಾಕೆ ಮಾನ ಮರ್ಯಾದೆ ಇಲ್ಲ ಅಂತ ಕೇಳ್ತಾ ಇದೀಯ? ಹಾಂ, ನಿನಗಿಲ್ಲೇ ಫಸ್ಟ್ ಮಾನ ಮರ್ಯಾದೆ ನಿನ್ಗೈತೆ, ನಾನು ನೋಡ್ಕೆ. ಹಾಂ, ನನಗೆ ಮಾನ ಮರ್ಯಾದೆ ಐತೆ, ನಿನಗಿಲ್ಲ. ಏಯ್, ಅದು ನನ್ನ ಅಂತೀಯ ನೀನು? ಏಯ್, ಏನು ತಿಂದು ಹೆಚ್ಚಾಗೈತೆ ನಿನಗೆ? ತಿಂದು ಹೆಚ್ಚಾಗಿರೋದಕ್ಕೆ ಹಿಂಗೆ ಮಾತಾಡ್ತೀನಿ ಲವಡಿ? ಹಾಂ, ತಿಂದು ಹೆಚ್ಚಾಗೈತೆ ಲವಡಿಗಳಿಗೆ. ಅಲ್ಲ ನೋಡಿ ಹೆಂಗೆ ಮಾತಾಡ್ತಾ ಇದ್ದಾಳೆ. ಓಹೋ, ಅಲ್ಲ ಕಣೆ, ನನ್ನ ನನ್ನ ಗಂಡನ್ನ ಬಿಟ್ರೆ ಸಹಿ ಅಂತ ಹೇಳಿದ್ದೀನಿ, ಇನ್ನು ನನ್ನ ಗಂಡನ ಕುಂಡ್ರಿಸ್ಕೊಂಡು ಮಾತಾಡೋದು ಇದೆಲ್ಲ ಮಾಡ್ತಾ ಇದೆಯಲ್ಲ ಲೌಡಿ, ಅಲ್ಕ ಲೌಡಿ. ಹಾಂ, ಇಲ್ಲೋಣ, ನನ್ನ ಗಂಡನ್ನ ಸುಮ್ಮನೆ ಬಿಟ್ರೆ ಸರಿ ನೋಡು, ನಾನಂತೂ ಬಿಡಲ್ಲ. ಅದು ಏನು ಮಾಡ್ತೀಯ ಅಂತ ಮಾಡ್ಕೆ ನೀನು ಅಷ್ಟೇನೆ. ಹ್ಞೂ, ನಾನು ಯಾವುದೇ ಕಾರಣಕ್ಕೂ ನಾನು ಬಿಡೋದಿಲ್ಲ. ನೀನೇನು ಯಾವ್ಯಾಗಿದ್ಯೇನೆ? ಬರೇ ಮನೆ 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 ತಿರುಗ್ತೀಯ, ಅಲ್ಲೋ ಇಲ್ಲೋ ಅಲ್ಲೋ ಇಲ್ಲೋ ಸುತ್ತ ರೀತಿಯ. ಹ್ಞೂ, ಅದಕ್ಕೆ ಪಾಪ ಶಿವಲಿಂಗ ಇನ್ನೇನು ಮಾಡುತ್ತೆ? ಹಾಂ, ಅದು ಒಬ್ಬಂಟಿಯಾಗಿದ್ದು ಇದ್ದು ಸಾಕಾಗೈತೆ, ಅದಕ್ಕೆ ನನ್ನ ತಕ್ಕೆ ಬತ್ತೈತಿ. ಹ್ಞೂ, ಹೋಗು ಹೋಗು, ನಿನ್ನ ಪಾಡಿಗೆ ನೀನು ಎಲ್ಲಾನ ಇರೋ ಹೋಗು. ನೀನೇನೇನು ಕಮ್ಮಿ, ನೀನೇನೇನು ನ್ಯಾವ್ಯಾಗ ಇದೆಯೇನೆ? ನೀನೇನು ನ್ಯಾವ್ಯಾಗ ಇದೆಯೇನೆ? ಹೇಳೆ ಉಸಿರು ಬಿಡಿ. ಹಾಂ, ನೀನೇನೇನು ನ್ಯಾವೆದಾಳೇನಿ? ಏ ಸರಿಯಾ ಮಾತಾಡೋ ನೀನು, ನ್ಯಾವೆದಾಳ ಪಾಳವೆದಾಳು ಅಂತ ಕೇಳಿರ್ ನೋಡು, ಕುಟ್ಟು ಬಿಡ್ತೀನಿ. ಹ್ಞೂ, ಅಲ್ಲೆಲ್ಲ ವಾರ್ಗಾಗ್ಬೇಕು, ಮುಷ್ನೆಲ್ಲ ವಾರ್ಗಾಗ್ಬೇಕು ಹಂಗೆ ಕೊಡ್ತೀನಿ ಲೌಡಿ. ಹ್ಞೂ, ವಾರ್ಗಾಗ್ಬೇಕು ಮುಷ್ಣಿ ಇತ್ಲ ಈಗ ಎರಡು ಗಾಡಿ ಕುಟ್ಟ ಇದ್ರೆ ಬಾಲ್ಗಡೆ ವಾರ್ಗಾಗ್ಬೇಕು ಒಂದು ಕಡಿಕೆ. ಓ, ಮಾತಾಡೋದು ನೋಡು ಹಂಗೆ ಮಾತಾಡ್ತಾಳೆ. ಆಗಲ್ಲ, ಯಾಕೆ ಜೇಕೆ ಗುದ್ದಾಡ್ತಾ ಇದ್ದೀರಾ? ಹಾ, ನಮ್ಮ ಅಯ್ಯಪ್ಪನ ಇನ್ನ ಕೊಂಡ್ರಿ ಶಮ್ತಾಳಲ್ಲೆಲ್ಲ ಹೊಸ್ಮಕ್ಕ ಮಾನ ಮರ್ಯಾದೆ ಇಲ್ದಾಳು. ಅದಕ್ಕೆ ನನ್ನ ಗಂಡನ್ನ ಬಿಟ್ರೆ ಸರಿ, ನನ್ನ ಗಂಡನ ಸವಾಸಕ್ಕೆ ಮಾಡಬೇಡ ನೋಡು, ನನ್ನ ಗಂಡನ ನಿಕ್ಕೆ ಬಡೆ ಪಟ್ಟು ಬಿಡು ಅಂತ ಹೇಳಿದೀನಿ, ಇನ್ನ ಹಂಗೆ ಮಾಡ್ತಾ ಇದ್ದಾಳೆ. ಅದಕ್ಕೆ ಹೇಳಕ್ ಬಂದು ನಾನು ಬಿಡಲ್ ಕಣೆ, ಏನು ಮಾಡ್ತೀಯ ಅಂತಾಳೆ. ಹ್ಞೂ, ಏನು ಹಂಗೆ ಅವನು ಶಿವಲಿಂಗ ಆಲೆ ಪವರ್ ಬಂತೇನೋ ಶಿವಲಿಂಗೊಂದು. ಹ್ಞೂ, ಪವರ್ ಕೊಟ್ಬಿಟ್ಟವನೇ ಈ ಪಾಟಿ ಹಿಂಗೆ ಮಾತಾಡೋಷ್ಟು ಪವರ್ ಬಂದ್ಬಿಟ್ಟೈತಿ ಪವರ್. ಓಹೋ ಸುಬ್ಬಿಗೆ. ಓಹೋ ಯಾಕ ಇಲ್ಲೋಡು, ನನ್ನ ಏನು ಅನ್ಕೊಂಡಿದ್ಯಾ ನೀನು? ನಾನು ಎಂತಳಂಬ ನಿನಗೆ ಗೊತ್ತಿಲ್ಲ ಇನ್ನೂ. ಓ, ನಾ ನಾನು ಇಲ್ಲೋಡು, ನಾನು ತಲೆ ಕೆಟ್ಬಿಟ್ರೆ ನಾನು ಏನಿಲ್ಲ ನಾನು. ಹ್ಞೂ, ನಾನು ಎಂತಳಂತ ನಿನ್ಗೆ ಇನ್ನೂ ಗೊತ್ತಾಗಿದ್ದರೆ ನೀನು ಇಂಥ ಕೆಲಸ ಮಾಡ್ತಿರ್ಲಿಲ್ಲ ಲೌಡಿ. ಹ್ಞೂ, ನಾನು ಎಂತಳಂತ ನಿನಗೆ ಇನ್ನೂ ಗೊತ್ತಿಲ್ಲ ಅನ್ಸುತ್ತೆ. ಓ, ಇವೆಲ್ಲ ಬಿಟ್ಬಿಡ್ಬೇಕು ನನ್ನ ತಾಗೆ, ನೀವೆಲ್ಲ ನಿನ್ನ ನಡಿಯಲ್ಲ ಬೆಳಕಾಳು ನೋಡಿ ಹೇಳಿರ್ತೀನಿ. ಇನ್ನೀ ನೀನು ಏನಾನ ನೀನು ಇಲ್ಲದ್ದೆಲ್ಲ ಗಾಂಚಲಿ ಮಾಡಿದ್ಯಾ, ಇಲ್ಲದ್ದೆಲ್ಲ ನೀನು ಇದು ಮಾಡಿದ್ಯಾ ಅಂದ್ರೆ ನಡೆಯೋದಿಲ್ಲ ಯಾಕ? ಹೇ, ನಾನೇನು ಮಾಡಿಲ್ಲ, ನೀನು ಮಾಡಿರೋದು ಮುಚ್ಕೊಂಡು ಇರೋ. ನೀನು ಏನಾನ ಇಲ್ಲದ್ದೆಲ್ಲ ನಾಟಕ ನಕ್ರ ಗೀಕ್ರ ಮಾಡಿದ್ಯಾ ಅಂದ್ರೆ ನನ್ನ ತಾಗ ನಡೆಯೋದಿಲ್ಲ. ನೀನು ಫಸ್ಟ್ ನ್ಯಾವೇದಳ, ನೀನು ನ್ಯಾವೇದಳಕ್ಕೆ ಫಸ್ಟ್ ನನ್ನ ಕೇಳಪ್ಪ, ನಾನು ಒಪ್ಕೊಂತೀನಿ. ನೀನೇನು ನ್ಯಾವೇಗಿಲ್ಲ, ನಿಂದೇ ಊರು ಬಾಗ್ಲು. ಹ್ಞೂ, ನನಗೇನು ಹೇಳಕ್ ಬರ್ತಿದೀಯ ಹೇಳು. ಹಾಗಣ ಯಾಕೆ ಹಿಂಗೆ ಗುದ್ದಾಡ್ತಿದ್ದೀರಿ ಇಬ್ರಾಣು? ಥೋ, ಇವ್ರದ್ದೆಲ್ಲೆಲ್ಗೂ ಬಾಗೇರಿಯಲ್ಲಮ್ಮ. ಪವರ್ ಕೊಟ್ಬಿಟ್ಟ ನಿಂಗಜ್ಜಿ ಆಲೇನೆ ನಮ್ಮ ಶಿವಲಿಂಗ. ಹ್ಞೂ, ನಮ್ಮ ಶಿವಲಿಂಗ ಒಂದು ಪವರ್ ಬಂದ್ಬಿಟ್ಟೈತೆ ಲೌಡಿಗೆ. ಪವರ್ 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 ಬಂದೈತೆ ಅಂತ ಮಾತಾಡ್ತಿದೀನಿ. ಅವ್ನು ಈ ಪಾಟಿ ಪವರ್ ಕೊಟ್ಬಿಟ್ನಿ ನೀನು ಮಾತಾಡಕ್ಕೆ. ಬಾ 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 ಬೋಲಾರಿ ಹೆಂಗ್ಸು ಕಣೆ ನೀನು.
ಈ ಪಾಟಿ ಮೀರ್ ಮಾತಾಡ್ತಾ ಇದೀಯ ನೀನು ನನ್ನ ತಗೇನ ಮೇಲೆ? ನೋಡು, ನಿನ್ಗೆ ಒಂದಲ್ಲ ಒಂದು ಗತಿ ಕಾಣಿಸ್ತೀನಿ ನಾನು. ಆ ಏನ್ ಅನ್ಕೊಂಡಿದೀಯ ನನ್ನ? ಏನ್ ಅನ್ಕೊಂಡಿದೀಯ ಅಂತ ಮಾತಾಡ್ತೀಯ ಅಂತ? ಆ ಇಲ್ಲೋಡು, ಇಲ್ಲಿಗೆ ಬಿಟ್ಟಾಕಿರೆ ಸರಿ ಅಂತ ಹೇಳ್ತಾ ಇದ್ದೀನಿ, ನೀನೇ ನ್ಯಾಯ ಇದೆಯಾ ಅಂತ ಕೇಳ್ತಾ ಇದೀಯ ನನ್ನ? ಅದು ನೀನು, ಅದು ನೀನು ಸುಬ್ಬಿ, ಕಟ್ರ ಸುಬ್ಬಿ ಕಟ್ರಿ. ಏಯ್ ನೀನು ನೀನ್ ತಿಕ್ಲಿ ತಿಕ್ಲಿ ಕಣೆ ನೀನು. ನನ್ನ ಕಟ್ರಿ ಆದ್ರೆ ನೀನ್ ತಿಕ್ಲಿ. ಹ್ಮ್ ಕಟ್ರಿ ಅಂಬದ್ ನೋಡು, ನೋಡ್ಲಸ್ಮಕ ಹೆಂಗ್ ಮಾತಾಡ್ತಾಳೆ ಇವಳನ್ನ, ಲೂಜ್ ಬಿಟ್ಟಂಗೆಲ್ಲ ಬೋಲ್ ಮಾತಾಡ್ತಾಳೆ. ಹ್ಮ್ ನಾನೇನೇನು ಇವ್ರ ಗಂಡನ್ ಕರ್ಕೊಂಬರಕ್ ಹೋಗ್ತೀನಿ ಇವ್ರ ಮಂತಕ್ಕೆ. ಕಟ್ಟಾಕೆಂಬ್ಲೇಳು ಹಿಡ್ಕೊಂಡು ಕಟ್ಟಾಕೆಂಬ್ಲೇಳು ಅಯ್ಯಪ್ಪನ ಬರ್ದಿಲ್ಲ ನಾ ಬತ್ತೈತೆ. ಇಲ್ಲಮ್ಮ ನಾನಂತೂ ಬತ್ತಾ ಹೋಗ್ತಾ ಇರ್ತೀನಿ ಅಂತ ಹೇಳಿ ಬತ್ತಾ ಹೋಗ್ತಾ ಐತೆ. ನಾನೇ ನೀನು ಕರಿಯಕ್ಕೆ ಹೋಗ್ತೀನಿ, ಕಟ್ಟಾಕೆಂಬ್ಲೇಳು. ಹ್ಞೂ ನಾನೇ ಬೇಡ ಅಂತೀನಿ, ಕಟ್ಟಾಕು ಹಗ್ಗ ತಗೊಂಡು ಒಂದು ಸರಿಯಾಗಿ ಬಿಗ್ದಿ ಕಟ್ಟಾಕ್ಯ ನಿನ್ ಗಂಡನ್ನ. ಹ್ಞೂ ಗೂಟಕ್ಕೆ ಕಟ್ಟಾಕು ಒಂದು ಸರಿಯಾದೊಂದು ಹಗ್ಗ ಕಟ್ಟಿ. ಆ ನನ್ನ ಸತಿಗೆ ಬತ್ತೀಯ ನೀನು? ಮಾತಾಡೋದು ನೋಡಿ ಹೆಂಗ್ ಮಾತಾಡ್ತೀಯ ನೋಡೇ ಲಸ್ಮಕ್ಕ, ನೋಡಿ ಯಾವಟ್ ಪವರ್ ಬಂದ್ಬಿಟ್ಟೈತೆ. ಹಗ್ಗ ತಾಡ್ ಬಿಕ್ಕ ಅಂತಾಳಲ್ಲಿ, ಹಗ್ಗ ತಕೊಂಡು ಕಟ್ಟಾಕಿ ಅಂತ ಹೇಳ್ತಾಳೆ ನನ್ನ ಗಂಡನ್ನ. ಹ್ಞೂ ಹಗ್ಗ ತಗೊಂಡ ನಾನು ಕಟ್ಟಿ ಅಂ ಕಟ್ಟಾಕಿ ಅಂತೀನಿ, ನಾನು ಹೆಂಗನ ಐಕೆ ನನ್ನ ಗಂಡನ್ ನೀನು ಯಾಕೆ ಬಿಡ್ಕೊಂಬದು ಅಂತ. ಇವಾಗ ಯಾಕ ಜೇಕಯ್ಯ, ಇವಳನ್ನ ಸುಬ್ಬಿ ನಂಬ ಅಂತದ್ದೇನಿಲ್ಲ ನೀನು. ಹ್ಞೂ ಶಿವಲಿಂಗಣ್ಣಗೆ ಹೇಳ್ಬೇಕು ನೀನು ಹೋಗ್ಬೇಡಪ್ಪ ಅಂತ ಹೇಳಿ, ನಿನ್ ಗಂಡನ್ ನೀನು ಬಿಗ್ ಮಾಡ್ಕೋಬೇಕು. ಹ್ಞೂನಮ್ಮ, ಯಾಕ ನೀನು ಶಿವಲಿಂಗಣ್ಣಗೆ ಹೇಳ್ಬೇಕು ಹೋಗ್ಬೇಡಪ್ಪ, ಯಾಕೆ ನಾಳೆ ಆಡ್ಕೆ ಅಂತಾನೆ ಹಿಂಗೆಲ್ಲ ಮಾಡಬೇಡ ಅಂತೇಳಿ ನೀನು ಶಿವಲಿಂಗಣ್ಣಗೆ ಹೇಳ್ಬೇಕು. ಪಾಪ ಅವು ಅಣ್ಣೆ ಬರೋದಕ್ಕೆ ಇವಳನ್ನ ಯಾಕೆ ಇದು ಮಾಡ್ತೀಯ ನೀನು? ಹ್ಞೂ ಇವಳ್ದು ಅಂತ ಪವರಮ್ಮ. ಹಾಂ ಇವಳು ನಾನು ಮನೆ ಬಿಟ್ಟು ಬೀದ್ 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 ಬೀದಿ ನಾನು ತಿರುಗ್ತೀನಂತೆ, ಇವಳು ಮನೆಯಾಗ ಇಟ್ಕೊಂಡು ಅಯ್ಯಪ್ಪನ ಚೆನ್ನಾಗಿ ನೋವು ಆಡ್ಕೊಂತಾಳೆ ಇಂತಿ. ಹ್ಞೂ ಅದಕ್ಕೆ ಅಂತಿ. ಹ್ಞೂ ಈಗ ಅಲ್ಲೇ ಊರು ಹೋಗೋ ಮತ್ತೆ ಕಾಡು ಬಾ ಮತ್ತೆ ಇಂಥ ವಯಸ್ಸನ್ನ ಮೆರಿತಾ ಇದ್ದಾನೆ ಅವನು. ಹ್ಞೂ ಬುಡದಲ್ಲೇ ಬಿಡ್ಕೊಂಡು ಹೋಗು, ಹೇಳೋಗ್ ನಿನ್ ಗಂಡದ ಹಂಗೆ ಹೇಳೋಗು, ನಂತಾಗೆ ನೀನು ಮಾತಾಡೋ ಅಂಥದ್ದೇನಿಲ್ಲ, ನಂತಾಗ ಹೇಳೋ ಅಂಥದ್ದೇನಿಲ್ಲ ನೀನು. ಹೋಗಿ ನಿನ್ನ ಗಂಡಗೆ ಹೇಳೋಗ್ ಹೋಗು, ಹೋಗು ನಿನ್ನ ಗಂಡಗೆ ಹೇಳೋಗ್ ನೀನು. ಹೇಳ್ತೀನಿ ಕಣೇ, ಹೇಳ್ತೀನಿ, ಹಂಗಾರೆ ನನ್ನ ಗಂಡನ ಬಿಡಲ್ಲ ನೀನು. ನಾವು ನಮ್ಮ ಅಂತಪ್ಪ ಕಾಪಿ ಕಾಸು ಕೊಡೋದು, ಉಂಬಕ್ಕಿಕ್ಕೋದು ಎಲ್ಲ ಮಾಡ್ತೀವಿ, ನಮಗೂ ಯೋಟ್ ಖರ್ಚು. ಇವಳನ್ನ ಕಾಪಿ ಕಾಸು ಕೊಡು ಅಂದಾರೆ ಯಾರು? ಇವಳನ್ನ ಉಂಬಕ್ಕಿಕ್ಕು ಅಂದಾರೆ ಯಾರು? ಮಾತಾಡೋದು ನೋಡಿ ಹೆಂಗೆ ಮಾತಾಡ್ತಾಳೆ. ಹ್ಞೂ ಅಲ್ಲ, ಯಾರು ಇವಳಿಗೆ ಹೇಳಿದ್ಲ ಕಾಪಿ ಕಾಸು ಕೊಡ್ರಿ ಉಂಬಕ್ಕಿಕ್ರಿ ಅಂತೇಳಿ ಯಾರನ್ನ ಬಂದು ಹೇಳಿದ್ರೇನೆ? ಇವಾಗ ಇವಳ ಮೇಲೆ ಗಲಾಟೆ ಮಾಡೋ ಅಂಥದ್ದೇನಿಲ್ಲ ನೇಮ ನೀನು. ಅವ್ನಿಗೆ ಹೇಳು ಶಿವಲಿಂಗುಗೆ, ಗುದ್ದಾಡಬೇಡ್ರಿ ಇಬ್ರಾಳುನು. ಫಸ್ಟು ಗಂಡನ್ ತಾನೇ ಯಾವಾಗಿದ್ದಿದ್ರೆ ಆ ಶಿವಲಿಂಗಮ್ಮ ಯಾಕೆ ಹಿಂಗೆ ಮಾಡೋದು? ಹ್ಞೂ ಆ ಶಿವಲಿಂಗಮ್ಮ ಯೋಟೊಳ್ಳೇನು, ಆ ಶಿವಲಿಂಗಮ್ಮನ್ನೇ ಬಿಟ್ಟು ಆ ಗಿಣಿರಾಜನ್ ಗಂಗ ತಗ್ಲಕ್ಕೇನಾಗಳೆ ನೀನು ಇಕ್ಕೇಣೆ ನೀ ಮತ್ತೆ. ಹಾಂ ನೀನೊಂದು ಹೆಣ್ಣಿನ ಜೀವನ ಹಾಳು ಮಾಡ್ದಂಗಲ್ಲೇ ಮತ್ತೆ. ಆಗಲೇ ನೀನು ಮತ್ತೆ ಗಿಣಿರಾಜನ್ ಯಾಕೆ ಇಕ್ಕೇಣೆ ಮತ್ತೆ? ಅದನ್ನ ಹೇಳೆ ಫಸ್ಟು, ಅದನ್ನ ಹೇಳು ನಂತಾಗ ನೀನು. ಹ್ಞೂ ನೀನು ಯಾವಾಗಿದೆಯಾ, ನೀನು ಯಾವಾಗಿದೆಯಾ? ಏ ಬಿಡ್ರತ್ತ, ಅವ್ರನ್ನ ಕೆಣಗಿ ಇವ್ರನ್ನ ಕೆಣಗಿ ಅಂತ ಯಾಕೆ ಗುದ್ದಾಡ್ತಿರತ್ತ? ಹ್ಞೂ ಗಿಣಿರಾಜನ ಇಕ್ಕೆಮ್ಲಿ ಯಾಮನ ಇಕ್ಕೆಮ್ಲಿ ಸುಮ್ಕಿರು ಯಾಕೆ? ಅಲ್ಲ ಮತ್ತೆ ನಾನು ಕುಟ್ ಜಾಗ್ಲಕ್ಕೆ ಬಂದವಳಲ್ಲ ನಿಂಗಜ್ಜಿ, ಅವ್ರ ಗಂಡನೇನ ನಾನು ಕರಿತೀನಿ ಬಾರಪ್ಪ ನಮ್ಮ ಮನೆಗೆ ಅಂತ ಹೇಳಿ ನಾನು ಕರೆದಿದ್ದೀನಿ ಎಂದ ನಾನು. ಅಲ್ಲ ಮತ್ತೆ ಬಂದ್ಬಿಟ್ಟು ನೀನು ಹಿಂಗೆ ಮಾಡೋ ಸರಿನೇ ಅಂತ ಹೇಳಿ ನನ್ನ ಮೇಲೆ ಹೆಂಗೆ ಹೆಂಗೆ ನಿಗುರ್ತಾ ಇದ್ದಾಳೆ.
ಏ ಸುಮ್ಮನಿರತ್ತ, ಗುದ್ದಾಡಬೇಡ್ರಿ ಸುಮ್ಮನೆ. ಅದೇನು ಬಗೆಹರಿಸ್ಕೆ ಮತ್ಕೊಳ್ಕೊಳ್ರಿ. ಏ ಸುಬ್ಬಿ, ನೀನು ಮಣ್ಣೆ ಬಂದ್ರೆ ಏಳು, ಶಿವಲಿಂಗಣೆ ಬಂದ್ರೆ ಬರ್ಬೇಡಪ್ಪ, ನೀನು ಹೆಂಡ್ತಿ ಬೈತಾಳೆ ಅಂತ. ಅಯ್ಯೋ ಗೌರಮ್ಮ, ನಾನು ಅದನ್ನೇ ಹೇಳೋದು. ನಮ್ಮ ಮಾಮ ಇಲ್ಲ, ನನಗೆ ಅವಳಿಂದ ನಿಮ್ದಿಲ್ಲ, ಬರ್ತೀನಿ ಸರ ಕಿತ್ಕೊಂಡು ಹೋಗ್ತೀನಿ ಅಂತೈತ ಮಾಮ. ಹ್ಞೂ ಅಲ್ಲ ಮಾಮ, ಶಿವಲಿಂಗಮ್ಮ ಬತ್ತೈತೆ ನಮ್ಮ ಅಂತಕ್ಕಿ ಬೋರದ್ನ ನಾವು ಬೇಡ ಅಂಬಕ್ಕಾಗುತ್ತೆ. ಅಣ್ಣಂತಾಗೆ ಅದು ಇದು ಎಳ್ಕೊಂಡು ತಿಂಬಕ್ಕೆ ಇವಳು. ಹ್ಞೂ ಮಸ್ತಾಗ ಅದು ಇದು ನೆಕ್ತಿರ್ಲು ತಂದು ಕೊಡ್ತಾನೆ. ತಿಂಬಕ್ಕು ಉಂಬಕ್ಕು ಹೋಟ್ಲ್ ತಗೊಳ್ಳೋದು ಪಕಾಡ, ಗೋಬಿ ಮಂಚೂರಿ, ಕಬಾಬು, ಮೆಟ್ಟೆ ಬೆಸ್ತಾವು ಎಲ್ಲ ನಾನು ಅಕ್ಕಮಕ್ಕ ತಂದು ಕೊಡ್ತಾನೆ. ಅದಕ್ಕೆ ಹುಡುಗಿ ಸೇರಿ ಹ್ಞೂ ತಿನ್ಕೊಂಡು ಕೊರಿಸ್ತಿ ಆಗ್ಯಾವಳೆ. ಹ್ಞೂ ಹೆಮ್ಮೆ ಹಂಗೆ ಕೊರ್ಸಿ ಕೊರ್ಸಿ ಆಗ್ಯಾವಳೆ. ತಿನ್ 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 ತಿಂದು ಕ್ವಾಣ್ ಉತ್ಕೊಂಡಂಗಾಗೈತಿ. ಹ್ಞೂ ನಾವೆಲ್ಲ ನಮ್ಮ ಹೋಟ್ಲಾಗಳ ಪಕಾಡ ತಿನ್ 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 ತಿಂದು ಪಕಾಡ ಉತ್ಕೊಂಡಂಗೆ ಉತ್ಕೊಂಡವಳೆ. ಅದಕ್ಕೆ ಮತ್ತೆ ಇವಳು ನೋಡಕ್ಕೆ ಹಂಗಿದ್ಲೆ. ಇವಳು ಯಾತನು ಹೊಟ್ಟೆ ಸರಿ ಮಾಡ್ಕೊಂಡು ತಿಂತಿರ್ಲಿಲ್ಲ. ಹೋಟ್ಲಗಳವೆಲ್ಲ ಯಾವಾಗ ನಮ್ಮ ಅಯ್ಯಪ್ಪ ಪಾಕಡ, ಬೋಂಡ, ಈ ಕಬಾಬು, ಆಮ್ಲೆಟು ಅಂತ ಹೇಳಿ ಎಲ್ಲ ತಕೊಂಬಂದು ಕೊಟ್ಟ ತಿನ್ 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 ಸೀಮೆ ಥರ ಆಗ್ಯಾವಳೆ. ಏ ಸುಮ್ಮನಿರತ್ತ, ಯಾಕೆ ತಿಂತಾರೋ ಯಾಕೆ ಬಿಡ್ತಾರೋ ಇಲ್ಲಣೋ. ನಿನ್ನ ಗಂಡನ ತಾಗೆ ನಾನೇನು ಯಾತೇನು ಇಸ್ಕೊಂಡು ತಿಂದಿಲ್ಲ, ಹಂಗೆಲ್ಲ ಮಾತಾಡಬೇಡ. ಇನ್ನು ನಿನ್ನ ಗಂಡ ಬಂದರೆ ನಾವು ಉಂಬಕ್ಕಿಕ್ಕದು. ನೀನು ಎಲ್ಲ ಹಾಳ ಹೋಗಿದ್ದಲ್ಲ ಆವಾಗ ನಾವಿನ್ನೂ ಕಾಫಿ ಕೊಟ್ಟಿದ್ದೀವಿ, ಉಂಬಕ್ಕಿಕ್ಕಿದ್ದೀನಿ, ನಾವು ಏಟ್ ಸಾವ್ಕೊಂಡಿದ್ದೀನಿ ಗೊತ್ತೇ? ಓ, ನನ್ನ ಸುದ್ದಿ ಮಾತಾಡಬೇಡ ನೀನು, ನನ್ನ ಸುದ್ದಿ ಮಾತಾಡೋ ಅಯೋಗ್ಯತೆ ಇಲ್ಲ ನಿನಗೆ, ಹೋಗು. ಹಾಂ, ಏನು ಹಂಗೇನೆ ಗುದ್ದಾಟಕ್ಕೆ ಪತಿ ಎಲ್ಲ ಕಾಮ್ನಿ ಮಾತಾಡ್ತೀಯ. ಹೋಗಿ ನಿನ್ನ ಗಂಡಗೆ ಹೇಳೋಗಿ ಹೋಗು, ನಾನಂತೂ ಬಿಡಲ್ಲ. ಅದೇನು ಮಾಡ್ಕೊಂತಿ ಮಾಡ್ಕೆ, ಅದೇನು ಮಾಡ್ಬೇಕಂತ ಇದೆಯಾ ಮಾಡು ಅಷ್ಟೇ, ನಾನಂತೂ ಬಿಡೋದಿಲ್ಲ. ಅದೇನಾಗುತ್ತಾ ಆಗಲಿ ನೋಡೋಣ. ಮಾನ ಮರ್ಯಾದೆ ಇಲ್ದಳ್ ನೀನು. ಹ್ಞೂ ಮಾನ ಮರ್ಯಾದಿದ್ರು ಸರಿ ಅವಲ್ಕ ನಿನಗೆ. ಓ ಬಿಡ್ರತ್ತ, ಯಾರಿಗೆ ಮಾನ ಮರ್ಯಾದೆ ಐತೋ ಇಲ್ವೋ, ಸುಮ್ಮನಿರತ್ತ, ಯಾಕೆ ಗುದ್ದಾಡ್ತೀರ? ಅಯ್ಯೋ ಸುಬ್ಬಿನೂ ಬಿಲ್ಡಪ್ ಜಯಮ್ಮ ಇಬ್ರು ಗುದ್ದಾಟ. ಹ್ಞೂ ನಿನ್ ಗಿಣಿ ರಾಜನಿಗೆ ಕೆಣಗೆ ನೀನು ಸರಿ ಇಲ್ಲ ಅಂತ ಅವಳು, ನಾನು ಬಿಡಲ್ಲ ಕಣೆ ಏನೇ ಅಂದ್ರೂ ನಿನ್ನ ಗಂಡನ ಅದೇನು ಮಾಡ್ಕೆ ಮಾಡು ಅಂತ ಇವಳು ಜೋರು ಮಾಡ್ತಾ ಇದ್ದಾಳೆ. ಹ್ಞೂ ಇವಳು ನನ್ನ ಗಂಡನ ಯಾಕೆ ಕೆಣಗಿ ಅಂತ ಇವಳು ಅಂತ ಕಡಿಕೆ. ಯಪ್ಪ, ಒಬ್ರಿಗೊಬ್ರು ಸುಮ್ಮ ಜೋರು ಮಾಡ್ತಾ ಇದ್ದಾರೆ, ಜಗಳ ಮಾಡ್ಕೊಂತ ಇದ್ದಾರೆ. ನೋಡ್ತಾ ಇರಿ, ನಿನ್ನ ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.